ರಾಯಚೂರು ಲೋಕಸಭಾ ಅಭ್ಯರ್ಥಿಯಾದ ರಾಜಾ ಅಮರೇಶ ನಾಯಕ್ ಹಾಗೂ ಸುರಪುರದ ಉಪಚುನಾವಣೆಯ ಬಿಜೆಪಿ ಅಭ್ಯರ್ಥಿ ನರಸಿಂಹನಾಯಕ ರಾಜುಗೌಡ ಅವರು ಈಗಾಗಲೇ ತಮ್ಮ ಜಿಲ್ಲೆಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅದನ್ನ ಶ್ರೀರಕ್ಷೆಯಾಗಿದ್ದು ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಮೋದಿಯು ದೇಶದ ಗ್ಯಾರಂಟಿಯ ಜೊತೆಗೆ ಪ್ರತಿ ಸಂವಿಧಾನದ ಆಸೆಯಂತೆ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿಗಳು ಇಡೀ ವಿಶ್ವವನ್ನೇ ಗಮನ ಸೆಳೀತಾರೆ. ಅದಕ್ಕಾಗಿ ಅವರು ಮಾಡಿರುವ ಕೆಲಸಗಳನ್ನು ನೋಡಿ ಮತ ಹಾಕಿ ಅಂತ ಬಸನಗೌಡ ಪಾಟೀಲ ಸವಿಸ್ತಾರವಾಗಿ ಬಿರುಸಿನ ಪ್ರಚಾರ ನಡೆಸಿದ್ರು. ಕಾಲಜ್ಞಾನ ಬಸವೇಶ್ವರ ದೇವಸ್ಥಾನದಿಂದ ಹಿಡಿದು ಬಸವೇಶ್ವರ ವೃತ್ತದವರೆಗೆ ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡಿದ್ರು. ಲೋಕಸಭಾ ಅಭ್ಯರ್ಥಿ ರಾಜಾ ಅಮರೇಶ ನಾಯಕ, ಉಪಚುನಾವಣಾ ಬಿಜೆಪಿ ಅಭ್ಯರ್ಥಿ ನರಸಿಂಹ ನಾಯಕ, ಮಣಿಕಂಠ ನಾಯಕ್ ಹೀಗೆ ಹಲವಾರು ಬಿಜೆಪಿಯ ಹಿರಿಯ ಮುಖಂಡರು, ಕಾರ್ಯಕರ್ತರು ವಿಜೃಂಭಣೆಯಿಂದ ಕೇಕೆ ಹಾಗೂ ಶಾಲುಗಳನ್ನ ಕೈಗೆತ್ತಿಕೊಂಡು ಭಾಜಪ ಅಂದ್ರೆ ಬಿಜೆಪಿಯನ್ನ ಗೆಲ್ಲಿಸಿ, ಬಿಜೆಪಿಯನ್ನ ಗೆಲ್ಲಿಸಿ ಅಂತ ಕೇಕೆ ಹಾಕಿದ್ರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4, Kodekal.
ಇವತ್ತ ರಾಜಗೌಡ್ರ ಅವರಿಲ್ಲ, ಅವ್ರು ಬಂದ್ರೆ 2 ವರ್ಷಕ್ಕೆ 2 ಪೀಕ್ ತಗೊಳಕ್ ಸಾಧ್ಯ ಐತಿ. ನಾನು ನೀರಾವರಿ ಕಮಿಟಿ ಇದ್ದೆ, ಇವ್ರು ಆ ಶಿವಗಳು ಮಾತ್ರ ಬರೀ ನೀರಾವರಿ ಜಗಳ ಇವರೇ ಇದು ವಾರ ಮಧ್ಯೆ ಹೆಂಗ್ ಬಿಡ್ಬೇಕಂತ ಕೆನಾಲ್ ಹಾಕೊಂಡ್ ಬಂದಿರ್ತದೆ. ಆ ಎಕ್ಸಿಕ್ಯೂಟಿವ್ ಏನ ಚಿಪ್ ಮಾರಿ ಮಾಡ್ಕೊಂಡಿರ್ತಿದ್ರಿ. ಎಸ್ ಸರ್, ಕರೆಕ್ಟ್ ಐತೆ ಸರ್, ಹಂಗ್ ಮಾಡಕ್ ಸಾಧ್ಯ ಐತೆ ಸರ್ ಅಂತ ಹೇಳ್ತಾರೆ. ಹೌದಿಲ್ರಿ ಬೇಡ ಬಂಧುಗಳು, ಇದನ್ನೆಲ್ಲ ನೆನಪಿಟ್ಟುಕೊಳ್ರಿ. ನೀವೆಲ್ಲ ಸುರಕ್ಷಿತ ಆಗಿ ಬರ್ಬೇಕಾದ್ರೆ ದೇಶದಾಗ ಯಾರು ಬೇಕು? ಮುಂದೆ ಕರ್ನಾಟಕ ಯಾರು ಬರ್ಬೇಕು? ದಯವಿಟ್ಟು ರಾಜುಗೌಡರನ್ನ ಈಗ ಆರ್ಸಿ ತಗೊಂಡ್ ಬರ್ರಿ. ನಮ್ಮ ರಾಜಾ ಅಮರೇಶ್ ನಾಯಕನ ದಿಲ್ಲಿ ಕಳಿಸ್ರಿ. ಅವ್ರ ಕೂಡ ಡಿ.ಕೆ. ಶಿವಕುಮಾರ್ ಒಬ್ಬ ಸ್ವಾಮಿಗಳು ಮತ್ತು ಶಿವಾನಂದ ಪಾಟೀಲ್ ಒಂದು ಮಾತುಕತೆ. ಏನ್ ಮಾತುಕತೆ ಅಂದ್ರೆ, ಲಿಂಗಾಯತರು ಒಕ್ಕಲಿಗರು ಒಂದಾಗುನು, ಲೋಕಸಭಾ ಎಲೆಕ್ಷನ್ ಆದ 15 ದಿವಸನಾಗ ಸಿದ್ದರಾಮಯ್ಯ ಅವ್ರನ್ನ ನಾ ಇಳಿಸ್ತೀನಿ, ನಾನೇ ಮುಖ್ಯಮಂತ್ರಿ ಆಗ್ತೀನಿ, ನಿಮ್ಮ ಸಮಾಜ ಲಿಂಗಾಯತ ಸಮಾಜಕ್ಕೆ ಉಪಮುಖ್ಯಮಂತ್ರಿ ಮಾಡ್ತೀನಿ ಅಂತೇಳಿ ಡಿ.ಕೆ. ಶಿವಕುಮಾರ್ ಇವ್ರಿಗೆ ಸ್ವಾಮಿಗಳಿಗೆ ಭರವಸೆ ಕೊಟ್ಟರು. ಆ ಸ್ವಾಮಿಗಳು ನಂಗೆ ಹೇಳ್ರಿ, ನಂಗೆ ನಾವು ಲಿಂಗಾಯತರು ಸಿದ್ದರಾಮಯ್ಯನ ಇಳಿಸಿದ್ರ ಸಲುವಾಗಿ ಇಲ್ಲ, ಸಿದ್ದರಾಮಯ್ಯ ನಾವ್ಯಾಕೆ ಇಳಿಸ್ಬೇಕು? ನಾವು ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ನಾವು ಬಿಡುವುದಿಲ್ಲ. ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗಬಾರ್ದು ಅಂದ್ರ ನೀವೆಲ್ಲ ಹಾಲು ಮತ್ತು ಸಮಾಜದವರು ಇವತ್ತು ಬಿಜೆಪಿ ಓಟ್ ಹಾಕ್ತೀರಿ. ಇಲ್ಲ ಅಂದ್ರೆ ನೀವೇನಾರು ಕಾಂಗ್ರೆಸ್ ಹಾಕಿದ್ರೆ 15 ದಿವಸ ಸಿದ್ದರಾಮಯ್ಯ ಇಳಿಸ್ತಾರೆ, ಗ್ಯಾರಂಟಿ ಬರ್ಕೊಡ್ತಾರೆ. ಇದಿಲ್ಲ, ಇದು ಕೊಡೋಕಂದಾಗ ನಂದು ಒಂದು ಇಲ್ಲ ರಾಣಿ. ಅದಕ್ಕ ಇದು ಸತ್ಯ ಹೇಳಕತ್ತಿ. ನಾನು ಸುಳ್ಳು, ನಾ ಬಹಳ ಸುಳ್ಳು ಹೇಳುದು ಬಹಳ ಕಡಿಮೆ, 0.1% ಹೇಳ್ಬಿಟ್ರೆ ಮಾತಾಡ್ತೀನಿ ನಾನು ಸುಳ್ಳು. ಯಾಕಂದ್ರೆ.